ಎಲ್ಲ ನನ್ನ ಹಿಂದೂ ಬಾಂಧವರಿಗೂ ನಮಸ್ಕರಿಸ್ತ ಜೀವನದಾಗ ಹದಿನಾಲ್ಕು ವರ್ಷ ವನವಾಸ ತಗತ ಆದ್ರ ಕಲಿಯುಗ ಪ್ರಾರಂಭ ಆದ್ಮೇಲೆ ನಮ್ ಕರ್ಮನೋ ರೋ ಗೊತ್ತಿಲ್ಲ ಐದ್ನೂರು ವರ್ಷ ವನವಾಸವನ್ನ ತೆಗೆದು ನಿನ್ನಿಗೆ ತನ್ನ ದೇವಸ್ಥಾನದೊಳಗ ಭವ್ಯವಾದ ದೇವಸ್ಥಾನದೊಳಗ ಪ್ರಾಣ ಪ್ರತಿಷ್ಠಾಪನೆಯೊಂದಿಗೆ ವಿರಾಜಮಾನವಾಗಿ ಎರಡು ವರ್ಷ ಆಯ್ತು ಒಂದು ರಾಮ ತನ್ನ ಭೂಮಿಯೊಳಗೇನೆ ಪುನಃ ತನ್ನ ಮಂದಿರವನ್ನ ಕಟ್ಟಿಸ್ಕೊಲಿಕ್ಕೆ ಐದನೂರು ವರ್ಷ ಬೇಕಾಗ್ತದೆ ಒಂದ್ಸಲ ಕೇಳಿದ್ರ ಆ ಕಥೆಯನ್ನ ನೋಡಿದ್ರ ಮನಸ್ಸಿಗೆ ಬಹಳ ದುಃಖ ಆಗ್ತದೆ ಯಾರು ಅಯೋಧ್ಯೆಗೆ ಹೋಗ್ ಬಂದೀವೋ ಇಲ್ಲ ಗೊತ್ತಿಲ್ಲ ಆದ್ರೆ ಇಲ್ಲಿಂದನೇ ಆ ಅಯೋಧ್ಯೆ ರಾಮನಿಗೆ ಜಯ ಶ್ರೀರಾಮ್ ಜಯ ಶ್ರೀರಾಮ್ ಜೈ ಜಯ ಶ್ರೀರಾಮ್ ಶ್ರೀರಾಮ್ ಒಂದು ವಿಷಯ ಹೇಳ್ತೀನಿ ಎಷ್ಟೇ ಜನ ಇದ್ರೂ ಪರವಾಗಿಲ್ಲ ನಾವು ಹೇಳುವ ಮಾತು ಒಪ್ ವ್ಯಕ್ತಿಗೆ ಮನೆ ಕಟ್ಟಿದ್ರೆ ಸಾಕು ಆ ಮನೆ ಪರಿವರ್ತನೆ ಆಗ್ತದ ಒಂದು ಮನೆ ಪರಿವರ್ತನೆ ಆದ್ರ ಒಂದು ಗಲ್ಲಿ ಪರಿವರ್ತನೆ ಆಗ್ತದ ಒಂದು ಗಲ್ಲಿ ಪರಿವರ್ತನೆ ಆದ್ರ ಆ ಊರ್ ಪರಿವರ್ತನೆ ಆಗ್ತದ ಜನ ಎಷ್ಟು ಮುಖ್ಯ ಅಲ್ಲ ಉತ್ಸುಕತೆಯಿಂದ ಕೇಳಿ ಕೂತಾರಲ್ಲ ನನ್ನ ತಾಯಿಯಂದ್ರು ನನ್ನ ಅಣ್ಣಂದ್ರು ನನ್ನ ಹಿರಿಯರು ಅದು ಬಹಳ ನೋಡಿ ನನಗ ಖುಷಿ ಅನಿಸ್ಬೇಕದ ನನಗ ಜಿ ಅವ್ರು ಹೇಳಿದ್ರು ಸಂಘ ಸಂಘದ ಬಗ್ಗೆ ಸಂಘದ ಪರಿವರ್ತನೆಗಳ ಬಗ್ಗೆ ಎಲ್ಲ ಹೇಳಿದ್ರು ನನಗೆ ಇವತ್ತ ಮಹಿಳೆಯರ ಪಾತ್ರವನ್ನ ಮಾತಾಡ್ರಿ ಅಂತ ಹೇಳಿಕತ್ತಾರ ಇವತ್ತಿಲ್ಲೇ ವೇದಿಕೆಯ ಮೇಲೆಲ್ಲಾ ಹಿರಿಯರು ಕೂತಾರ ಇಷ್ಟ್ ಚಂದ ಮಾತಾಡ್ಲಿಕ್ಕೆ ಇವರೆಲ್ಲ ಈ ವೇದಿಕೆ ಮೇಲೆ ಬರ್ಲಿಕ್ಕೆ ಕಾರಣ ಯಾರು ಅವರು ತಾಯಿ ತಾನೆ ಹೆಣ್ಣು ತಾನೆ ಹ ಹೆಣ್ಣಿನ ಪಾತ್ರ ನಮ್ಮ ದೇಶದೊಳಗ ಬಹಳ ಅದ್ಭುತವಾಗದು ಜನನಿ ಜನ್ಮ ಭೂಮಿ ಶ ಗರ್ಯಸಿ ಅಂತ ಶ್ರೀರಾಮಚಂದ್ರ ಹೇಳ್ತವ ಜನ್ಮ ಕೊಟ್ಟ ತಾಯಿ ಮಾತೃಭೂಮಿಯ ಸ್ವರ್ಗದಕ್ಕಿಂತ ಶ್ರೇಷ್ಠ ಅಂತ ಹೇಳ್ತಾರ ಯತ್ರನಾದ್ ಪೂಜ್ಯಂತೆ ಇರಮಂತೆ ತತ್ರ ದೇವತಃ ಅಂತ ಉಪನಿಷತ್ತುಗಳ ಹೇಳ್ತಾವ ಎಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಸಿಕ್ತದೋ ಅಲ್ಲಿ ದೇವತೆಗಳು ಸ್ವತಃ ವಾಸವಾಗಿರ್ತಾರಂತ ಹೆಣ್ಣಿಲ್ಲದ ಮನೆ ದೇವರಿಲ್ಲದ ಕುಡಿಯಂತೆ ಅಂತ ಹೆಣ್ಣು ಬಹಳ ಮಹತ್ವದ ಪಾತ್ರವನ್ನ ವಹಿಸ್ತಾಳ ನನ್ನ ರಾಯಬಾಗ್ ಹೆಣ್ಮಕ್ಳಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ಕಟ್ಟಲಿಕ್ಕೆ ಇಷ್ಟಪಡ್ತೀನಿ ಹೆಚ್ಚಿನ ಸಂಖ್ಯೆ ಒಳಗೆ ಅವ್ರು ಕೂತು ಮಾತನ್ನ ಕೇಳಲಿಕ್ಕೆ ಅಂದ್ರೆ ಖುಷಿ ಅನಿಸ್ತದ ಒಂದು ಸಣ್ಣ ಕಥೆಯನ್ನ ನಿಮ್ ಜೊತೆ ಹೇಳಿಕ್ ಇಷ್ಟಪಡ್ತೀನಿ ಬಹಳ ಸಮಯ ತಗೊಳಂಗಿಲ್ಲ ಒಬ್ಬ ದೊಡ್ಡ ವ್ಯಾಪಾರಸ್ಥ ಇರ್ತಾನ ಅವನಿಗೆ ನಾನು ಗಂಡಸು ಅನ್ನೋದು ಬಹಳ ಇರ್ತದ ಬಹಳ ದುಡಿತಿರ್ತಾನ ಬಹಳ ಬಳಸ್ತಿರ್ತಾನೆ ಹೆಂಡ್ತಿ ಯಾವಾಗು ಅಂತಿರ್ತಾನ ಏನ್ ಮಾಡ್ತೀನಿ ಮುಂಜಾನೆ ಸಂಜೆ ತನಕ ಖಾಲಿನೇ ಗೊತ್ತಿರ್ತಿ ನಿನಗೇನ್ ಗೊತ್ತದ ವ್ಯವಹ್ ವ್ಯವಹಾರ ಮಾಡುದು ವ್ಯಾಪಾರ ಮಾಡುದು ದಿನ ಅಂತೀರ್ತಾನ ನಷ್ಟ ಮಾಡು ಹೊತ್ತಿಗೆ ಕೂತಂತಿರ್ತಾನೆ ಹೆಂಡತಿಗೆ ಬಹಳ ಕೆಟ್ಟ ಅನಿಸ್ತದ ನಷ್ಟ ಮಾಡಿ ಇನ್ನೆಲ್ಲ ಕಲೀನೇ ಇದಿ ಅಂತ ಅಂತೇಳಿ ಹೆಂಡತಿಗೆ ಹೇಳಿ ಹೋಗ್ತಾನೆ ಅವಾಗ ಸಮಯ ಆಗ್ತದ ಆಫೀಸಿಗೆ ಹೋಗ್ತಾನ ಬರ್ತಾನ ಸಾಯಂಕಾಲ ಆಗಿರ್ತದ ಗೇಟ್ ಓಪನ್ ಇರ್ತದ ನೋಡ್ತಾನೆ ಏನಿದು ಗೇಟ್ ಓಪನ್ ಹುಡುಗೂರು ಮಣ್ಣೊಳಗ್ ಬಿದ್ದ ಉಳ್ಳ್ಯಾಡಾಡ್ತಿರ್ತಾವ ಅಂತ ನೀವು ಚಿಚಿ ಯಾವ್ ಹುಡುಗರಾಗತ್ತೆ ಏನ್ ಮೈ ಮೈಯೆಲ್ಲ ಮಣ್ಣು ಮಾಡ್ಕೊಂಡಿರಿ ಅಂತ ಮನಿ ಒಳಗ್ ಬರೋ ಅಷ್ಟೊತ್ತಿಗೆ ಫ್ಯಾನ್ ಚಾಲು ಹರವಿರ್ತಾವ ಏನಿದು ನನ್ ಮನೆಗೆ ಬಂದಿನೋ ಬೇರೆ ಯಾರ ಮನೆಗೆ ಬಂದಿನೋ ಅನ್ಸಲಿಕ್ಕದ ಏನಿ ಮನಿ ಅವಸ್ಥೆ ಅಂತ ಇನ್ನೊಂದ್ ಚೂರ್ ಮುಂದ್ ಹೋಗ್ತಾನ ಡೈನಿಂಗ್ ಟೇಬಲ್ ಮೇಲೆ ತಿಂದದ್ ಪ್ಲೇಟ್ ಎಲ್ಲಾ ಹಂಗೆ ಇರ್ತವ ಚಾ ಕಪ್ ಹಂಗೆ ಇರ್ತಾವ ನೊಣ ಹುತ್ತಿರ್ತವ ಇರಿ ಹತ್ತಿರ್ತಾವ ಎಲ್ ಹೋಗ್ಯಾಲಿ ಏನ್ ಮನಿ ಕತ್ತಿ ಇದು ಹೆಂಗ್ ಬಿಟ್ಟು ಹೋಗ್ಯ ನೋಡ ಬೇಜವಾಬ್ದಾರಿ ಇದ್ದಾಳ ನೋಡಿಕಿ ನನ್ ಹೇಳ್ತಿ ಅಂತ ಕೆಳಗ್ ನೋಡ್ತಾನ ಕಾಲ್ ಹಸಿ ಹಾಕ್ಲಿಕ್ ಚಾಲು ಆಗಿರ್ತದ ಸಿಂಕ್ನಾಗಿಂದು ಬಾತ್ರೂಮ್ನಾಗಿಂದು ನೀರ್ ಹರಿದ್ ಬರ್ತಿರ್ತಾವ ಚಿ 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 ಚಿಣ ಪ್ರವಾಹ ಬಂದದೇ ಆಗ ಮನ್ಯಾಗ ಒದ್ರ ಕೋತ ಮ್ಯಾಲ ಹೋಗ್ತಾನ ಹೆಂಡತಿ ಆರಾಮವಾಗಿ ಕಾದಂಬರಿ ಓದ್ಕೋತ ಮಲ್ಕೊಂಡಿರ್ತಾವ ಏನ ಏನ್ ಮನಿ ಹಿಂಗಿಟ್ಟಿ ಏನಿದು ಮನಿ ನೋಡಿ ನಮ್ ಮನಿಗ್ ಬಂದಿನ ಬರ್ದರ್ ಮನಿಗ್ ಹೋಗಿ ನಾವು ತಿಳಿವಲ್ತಲ್ಲ ಏನ್ ಹಿಂಗಾಯ್ತು ಮನಿ ಅಂತ ಹೆತಿ ಆರಾಮವಾಗಿ ಮುಚ್ಚಿ ತೆದ್ದಿ ಹೇಳ್ತಾಳೆ ಏನ್ರಿ ನೀವೇ ದಿನ ಅಂತೀರಲ್ರಿ ನಿನ್ ಮನ್ಯಾಗ ಕೆಲಸರ ಏನದ ಆರಾಮ್ ಇತಿ ಅಂತ ಅದಕ್ಕೆ ನೀವ್ ಹೇಳಿದ್ ಇವತ್ ನಾ ಪಾಲನೆ ಮಾಡೀನ್ರಿ ಇವತ್ ನಾ ಮನೆಯಾಗಿ ಆರಾಮವಾಗಿದೀನಿ ಒಂಪ ಮಹಿಳೆ ಪ್ರತಿಯೊಂದು ನಿಮಿಷ ತನ್ನ ಮನೆಗಾಗಿ ತನ್ನ ಸಂಸಾರಕ್ಕಾಗಿ ತನ್ನ ಮಕ್ಕಳಿಗಾಗಿ ತನ್ನ ಹಿರಿಯರಿಗಾಗಿ ದುಡಿತಿರ್ತಾಳೆ ಅಂತಹ ಮಹಿಳೆ ಶ್ರೇಷ್ಠ ಅಲ್ಲೇನ್ರಿ ಸೀತೆ ಮನ್ಸ್ ಮಾಡಿದ್ಲಂದ್ರ ರಾಮಚಂದ್ರನ್ ಜೊತೆ ವನವಾಸಕ್ಕೆ ಹೋಗುದ್ ಬಿಟ್ಟ ಮನೆಯೊಳಗ ಆರಾಮವಾಗಿ ಇರ್ಬಹುದಿತ್ತಲ್ಲ ಇಲ್ಲ ಎಷ್ಟೇ ಕಷ್ಟ ಬಂದ್ರು ತನ್ನ ಗಂಡನ ಜೊತೆ ವನವಾಸ ತೆಗೆದ್ ಬಂದ್ ಸಿಟ್ ಮಾಡ್ಕೊಂಡು ಬಾಂಡಿ ಕೊಕ್ರೀಸಿ ಹೊಗೆ ಒಕ್ಕೋತ ಚಿಡಿಪಿಡಿ ಮಾಡ್ಕೋತ ಆಕಿ ಶಕ್ತಿ ರೂಪಿಣಿ ಆಗ್ತಿದ್ಲೆ ಇವತ್ತ ಇಲ್ಲ ನಮ್ಮ ಮಹಿಳೆ ಒಳಗ ತಾಳ್ಮೆ ಬೇಕಾಗ್ಯದ ಸಹನೆ ಬೇಕಾಗ್ಯದ ಒಂದ್ ವಿಚಾರ ಮಾಡ್ರಿ ಎಲ್ಲ ನಾನೇ ಮಾಡ್ಬೇಕು ಎಲ್ಲ ನಾನೇ ಮಾಡ್ಬೇಕು ಭಂಡಿ ತೊಳಿಬೇಕು ಹೊಗೆಣಬೇಕು ರಂಗೋಲಿ ಹಾಕ್ಬೇಕು ಕಸ ತೆಗಿಬೇಕು ಎಲ್ಲಾ ನಾನೇ ಮಾಡ್ಬೇಕು ಅದನ್ ಮಾಡ್ರಿ ನಾ ಇಲ್ದ ಏನು ನಡೆಯಂಗಿಲ್ಲ ಅನ್ನು ಅವಿರಿ ನಿಮ್ ಒಳಗ ನಿಮ್ಮೊಳಗ ಒಂದ್ ಹೆಮ್ಮೆ ಇರಿ ನಾ ಇಲ್ಲಂದ್ರೆ ಏನೂ ನಡೆಯಂಗಿಲ್ಲ ಮಾಡ್ತಿರಲ್ಲ ಎಲ್ಲಾರು ನೀವೇ ಮಾಡ್ಬೇಕು ನಾನು ಹಾಕ್ತೇನೆ ಎಲ್ಲ ನಮ್ಮ ನಾನೇ ಮಾಡ್ಬೇಕು ಅಂತ ಹೇಳಿ ಹೌದ್ರಿ ಆ ದೇವ್ ಶಕ್ತಿ ನಮಗಷ್ಟೇ ಕಟ್ಟನಾ ಹೊರಗೂ ಮಾಡ್ಬಹುದು ಮನೆಯೊಳಗೂ ಮಾಡಬಹುದು ಮಕ್ಕಳನ್ನು ಬಳಸ್ಬಹುದು ಒಂದು ಸುಂದರ ದೇಶವನ್ನು ಕಟ್ಟಬಹುದು अंत शक्ती महिले छत्रपती शिवाजी महाराज उदाहरण तगोरी बंदरा शिवाजी गेव बाड घरातली माई अंगडातली तुळशी गोट्यातली गायवर कोणतर वाकडी नजर घाटलं तर तलवार आणि ज शिवबा अंतर इैर इस्कार ತಾಯಿ ಕೊಟ್ಲಂತಾನೆ ಇವತ್ತು ಶಿವಾಜಿ ಅವರು ಛತ್ರಪತಿ ಶಿವಾಜಿ ಮಹಾರಾಜ ಆಗಿತ್ತು ಇಂತ ಶಿವಾಜಿ ಮಹಾರಾಜನಾಗಿ ಕಾರಣರಾರು ತಾಯಿ ತಾಯಿ ಕೊಟ್ಟ ಸಂಸ್ಕಾರ ತಾಯಿ ಕೊಟ್ಟ ಶಿಕ್ಷಣ ಮನೆ ಮೊದಲ ಪಾಠ ಶಾಲೆ ತಾಯಿಯೇ ಮೊದಲ ಗುರುವನ್ನು ಮಾತಿನಾಗ ಇವತ್ತು ತಾಯಿಯರು ನಾವು ನಮ್ಮ ಮಕ್ಕಳಿಗೆ ಪ್ರಸಂಗ ಬಂದಾಗ ನಮ್ಮ ಮಕ್ಕಳು ದೇಶಕ್ಕಾಗಿ ಎದ್ದು ನಿಲ್ಬೇಕು ಅನ್ನುವಂತ ಸಂಸ್ಕಾರವನ್ನ ನಾವು ಕೊಡ್ಬೇಕಾದ್ರೆ ಎಲ್ಲಾ ಕಡೆ ನೋಡ್ತೀವಿ ಶ್ರೀಕೃಷ್ಣ ಪರಮಾತ್ಮ ಒಂದು ಕೈಯಿಂದ ಕೊಳಲ್ ಹಿಡ್ಕೊ ಹೊಡ್ಕೊಂಡ್ರ ಇನ್ನೊಂದು ಕೈ ಒಳಗ ಸುದರ್ಶನ ಚಕ್ರವನ್ನ ಹಿಡ್ಕೊಂಡಾರ ಶಿವ ಒಂದು ಕೈ ಒಳಗ ಮಧುರವಾದ ಡಮರುಗವನ್ನ ಬಾರಿಸಿದ್ರ ಇನ್ನೊಂದು ಕೈ ಒಳಗ ತ್ರಿಶೂಲವನ್ನ ಹಿಡ್ಕೊಂಡಾರ ಲಕ್ಷ್ಮಿ ಶಕ್ತಿ ಸ್ವರೂಪಿಣಿ ಅಂತ ದುರ್ಗೆ ಒಂದು ಕೈ ಒಳಗ ಕಮಲವನ್ನ ಹಿಡ್ಕೊಂಡ್ರ ಇನ್ನೊಂದು ಕೈ ಒಳಗ ತ್ರಿಶೂಲವನ್ನ ಹಿಡ್ಕೊಂಡಾರ ಏನ್ ಹೇಳ್ತದ ನಮಗ ನಮ್ಮ ಧರ್ಮ ನಮ್ಮ ಶಾಸ್ತ್ರ ನಮ್ಮ ಸನಾತನತೆ ಪ್ರೀತಿ ಬಂದಾಗ ಪ್ರೀತಿ ಕರುಣೆ ಮಮತೆಯನ್ನ ತೋರಿಸ್ರಿ ಪ್ರಸಂಗ ಬಂದಾಗ ದುರ್ಗೆ ಅಂತ ನಿಂತ ಹೋರಾಡ್ರಿ ಅಂತ ಹೇಳ್ತಾರೆ ಅಂತಹ ಸಂಸ್ಕಾರ ಸಂಸ್ಕೃತಿ ನಾವು ಮಕ್ಕಳೊಳಗ ತುಂಬೇಕಾಗ್ಯದ ಸ್ವಾಮಿ ವಿವೇಕಾನಂದ್ರು ಬೇರೆ ದೇಶಕ್ಕೆ ಹೋಗಿರ್ತಾರ ಅಲ್ಲೊಬ್ಬ ಒಬ್ಬ ವ್ಯಕ್ತಿ ಮುಂದೆ ಬರ್ತಾನ ನಿನ್ನ ಯಾವ ಜಂಟನ್ನ ನಂಬೇಕಪ್ಪ ಏನ್ ಕಾವಿ ಹಾಕೊಂಡಿ ಏನ್ ಡ್ರೆಸ್ ಹಾಕೊಂಡಿ ಇಲ್ಲಿ ಹೆಂಗ್ ಜೆಂಟಲ್ ಮ್ಯಾನ್ ಅನ್ಬೇಕು ನಿನ್ ಡ್ರೆಸ್ಸಿಂಗ್ ಸೆನ್ಸ್ ನೋಡಿ ನಿನಗೊಂದ್ ಚೂರು ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ ನೀನ್ ನೋಡಿದ್ರ ಜೆಂಟಲ್ ಮ್ಯಾನ್ ಅಂತ ಯಾರ ಅನ್ಬೇಕಪ್ಪ ಅಂತ ಕೇಳ್ತಾರೆ ಸ್ವಾಮಿ ವಿವೇಕಾನಂದ ಹೇಳ್ತಾರ ನಿನ್ನ ದೇಶದೊಳಗ ವೇಷಭೂಷಣ ನೋಡಿ ಜೆಂಟಲ್ ಮ್ಯಾನ್ ಭಾರಿ ಗ್ರೇಟ್ ಪರ್ಸನ್ ಅಂತಿರ್ಬೋದು ಆದ್ರ ನಾ ಇಂತ ದೇಶದಿಂದ ಬಂದೀನಿ ಮನುಷ್ಯನ ವ್ಯಕ್ತಿತ್ವ ಅವನೊಳಗಿರುವಂತಹ ಬುದ್ಧಿಯನ್ನ ನೋಡಿ ನಮ್ಮ ದೇಶದೊಳಗ ಅವನ್ನ ಜೆಂಟಲ್ಮೆನ್ ಅಂತ ಗುರುತಿಸ್ತಾರ ಹೊರತಹ ವೇಷಭೂಷಣಗಳನ್ನ ನೋಡಿ ಜೆಂಟಲ್ಮೆನ್ ಅನ್ನೋ ದೇಶ ನಂದಲ್ಲ ಅಂತಹ ಸನಾತನ ಭೂಮಿಯಿಂದ ನಾ ಬಂದಿನಿ ಅಂತಹ ದೇಶದಿಂದ ನಾ ಬಂದಿನಿ ಅದು ನನ್ನ ಭಾರತ ದೇಶ ಅಂತ ಹೇಳ್ತಾರೆ ಹೌದಲ್ರಿ ಡ್ರೆಸ್ಸಿಂಗ್ ಸೆನ್ಸ್ ಇಂಪಾರ್ಟೆಂಟ್ ಅಲ್ಲ ನಾವು ನಮ್ಮ ಮಕ್ಕಳ ಒಳಗ ಏನು ವಿದ್ಯೆ ಬುದ್ಧಿ ಕಲಿಸ್ತೀವಿ ಮನಿ ಒಳಗ ಏನು ಪಾಠಗಳನ್ನ ಕಲಿಸ್ತೀವಿ ಅದು ಮುಖ್ಯವಾಗುತ್ತೆ ಹೊರಗೆ ಹೋದ್ಮೇಲೆ ಅವ್ರ ಬದುಕಲಿಕ್ಕೆ ಶಿಕ್ಷಣವನ್ನ ಕಲಿಬೇಕು ಹೌದು ಆದ್ರ ನಾವೊಬ್ಬ ಶಿಕ್ಷಕಿಯಾಗಿ ಹೇಳ್ತೀನಿ ಮಕ್ಕಳು ಅನುಕರಣೆ ಬಹಳ ಜಲ್ದಿ ಮಾಡ್ತಾರ ತಾಯ ತಾಯಂದ್ರು ನೀವ್ ಏನ್ ಮಾಡ್ತೀರಿ ಮಕ್ಳು ಮಾಡ್ತಿರ್ತಾರ ನಗ್ತಿರ್ತೀವಿ ಅದೇ ನಾವು ರಾಮಾಯಣ ಮಹಾಭಾರತದ ಕಥೆಗಳನ್ನ ಅದ್ ಕೂತ್ರ ಐದು ದಿನ ಹೋದ್ರಿ ರಾಮ್ ರಕ್ಷಾ ಹೋದ್ರಿ ಐದು ದಿನ ಆರ್ನೇ ದಿನ ನಿಮ್ ಮಗು ತಾನೇ ನಿಮ್ ಬಜುಕ್ ಬಂದ್ಕೂತ್ ರಾಮ್ ರಕ್ಷಾ ಮೊದಲಿನ ನಾ ಡಿ ಹೇಳಿ ಸ್ಟಾರ್ಟ್ ಮಾಡ್ತದ ಇದು ಜಾಗೃತೆ ಎಲ್ಲೇನ್ರಿ ತಾಯಂದ್ರು ಈ ಪ್ರಸಂಗ ಅಂದ್ರ ತಾಯಂದ್ರು ಮನಿಯಿಂದನೇ ಮಕ್ಕಳನ್ನ ಸಂಸ್ಕಾರ ಕೊಟ್ಟು ಬಳಸ್ಬೇಕಾಗ ಸ್ವತಂತ್ರ ಇಷ್ಟು ದಿವಸ ಆಯ್ತು ಇಷ್ಟು ವರ್ಷ ಆತು ಸ್ವತಂತ್ರ ನಮ್ಮ ದೇಶ ಆಗ್ತದ ಅಂತಿದ್ರು ಸ್ವತಂತ್ರ ಆತು ರಾಮ ಮಂದಿರ ಆಯ್ತು ನಮ್ಮ ದೇಶ ಇನ್ನ ರಾಮರಾಜ್ಯ ಆಗೇ ಬಂತು ಯಾಕ ನಾವು ಮನಿಯೊಳಗ ರಾಮನನ್ನ ಬಳಸ್ಲಿಕ್ಕೆ ಇಲ್ಲ ಅಲ್ಲ ಪ್ರತಿಯೊಂದ ಮನಿಯೊಳಗ ಪ್ರತಿಯೊಬ್ಬ ತಾಯಿ ತನ್ನ ನಾಲ್ಕು ಮಕ್ಕಳೊಳಗ ಒಬ್ಬ ಮಗನನ್ನಾದ್ರು ರಾಮನ ಗುಣಗಳನ್ನ ಕೊಟ್ಟು ಬೆಳೆಸಿ ರಾಮನನ್ನ ಸಮಾಜಕ್ಕೆ ಕೊಟ್ಲಂದ್ರ ರಾಮರಾಜ್ಯ ಆಗ್ಲಿಕ್ಕೆ ಎಷ್ಟು ದಿನ ಬೇಕ್ರಿ ನಾವು ನಮ್ಮ ಮನಿ ಮಕ್ಕಳನ್ನ ರಾಮನನ್ನಾಗಿ ಬೆಳೆಸೋಣ ನಾವು ನಮ್ಮ ಮನಿ ಮಕ್ಕಳನ್ನ ಕೃಷ್ಣನಾಗಿ ಬೆಳೆಸೋಣ ನಮ್ಮ ಮನಿ ಮಕ್ಕಳನ್ನ ಶಿವಾಜಿಯ ಕಥೆಯನ್ನೇ ಹೇಳಿ ಶಿವಾಜಿಯನ್ನಾಗಿ ಬೆಳೆಸೋಣ ನಾವು ನಮ್ಮ ಮನೆ ಮಕ್ಕಳನ್ನ ಸಂಗೊಳ್ಳಿ ರಾಯನನ್ನಾಗಿ ಬೆಳೆಸೋಣ ಪ್ರಸಂಗ ಬಂದ್ರ ಕತ್ತಿ ಹಿಡಿಯಲಿಕ್ಕೂ ಹಂಚಬಾರ್ದಂತ ತಾಕತ್ತು ನಮ್ಮ ಹೆಣ್ಮಕ್ಳೊಳಗದ ಕಿತ್ತೂರ ರಾಣಿ ಚೆನ್ನಮ್ಮ ಜಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಣ್ಣಲ್ಲೇನ್ರಿ ಹೆಣ್ಣು ತಾನೇ ಹೆಣ್ಣು ಮನ್ಸ್ ಮಾಡಿದ್ರ ಬೇಕಾದ್ ಪ್ರತಿ ಒಬ್ಬ ಒಬ್ಬ ಯಶಸ್ವಿ ಪುರುಷರ ಹಿಂದೆ ಯಾರಿರ್ತಾರೋ ಒಬ್ಬ ಸ್ತ್ರೀ ಹಿಕ್ಕ ಇರ್ತಾರ ಅದೇ ರೀತಿ ನಮ್ಮ ಸಮಾಜ ನಮ್ಮ ಹಿಂದುತ್ವ ಬೆಳಿಬೇಕು ಅದನ್ನ ಆರೈಸಿ ಪೋಷಿಸಿ ಬೆಳೆಸ್ಬೇಕಂದ್ರ ನಮ್ಮ ತಾಯಂದ್ರ ಕರ್ತವ್ಯ ಅದ್ರೊಳಗೆ ಬಹಳ ಅದು ನಮ್ಮತನವನ್ನ ನಾವು ಬಿಡುವುದು ಬೇಡ ನಮ್ಮ ಮಕ್ಕಳಿಗೆ ನಮ್ಮ ಧರ್ಮ ನಮ್ಮ ಸಂಸ್ಕಾರ ಸಂಸ್ಕೃತಿಗಳನ್ನ ಅವರೊಳಗ ತುಂಬೋಣ ಬೆಳಸೋಣ ಅಂತ ಹೇಳಿಕ್ಕೆ ಇಷ್ಟ ಪಡ್ತೀನಿ ವಾರಕ್ಕ ಒಂದು ಸರಿ ಹದಿನೈದು ದಿನಕ್ಕೆ ಒಂದು ಸರಿ ಆದರೂ ಒಂದು ಕಾಂಪಿಟೇಷನ್ ತರ ಒಂದು ಆಡಿನ ಸ್ಪರ್ಧೆ ತರ ಗಲ್ಲಿ ಗಲ್ಲಿ ಒಳಗ ನಿಮ್ಮ ಸಂಘ ಸಂಘಟನೆ ಒಳಗ ಇಟ್ಕೊಳ್ಲಿಕ್ಕೆ ಹತ್ರ ಅಂದ್ರ ಮಕ್ಕಳು ಅಗ್ಲೆ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರ ಅದರಿಂದ ಅವ್ರಿಗೆ ತಿಳುವಳಿಕೆಯೂ ಬರ್ತದ ಅದರಿಂದ ಅವರು ಬೆಳಿತಾರೆ ಸಮಯದ ಅಭಾವ ಇರುವುದ್ರಿಂದ ನನಗೆ ಎಷ್ಟು ತಿಳಿದ ಮಟ್ಟಿಗೆ ಎಷ್ಟು ನಾನು ನಾ ನಿಮ್ ಜೊತೆ ಹಿಂದುತ್ವದ ಬಗ್ಗೆ ಮಹಿಳೆಯ ಪಾತ್ರದ ಬಗ್ಗೆ ನಿಮ್ ಜೊತೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗಂಡಮಾನ್ಯರಿಗೆ ಧನ್ಯವಾದ ಹೇಳ್ತೀನಿ ಮತ್ತೊಮ್ಮೆ ಎಲ್ಲರೂ ಜೋರಾಗಿ ಥಂಡು ಹೋಗ್ತದೆ ಎಲ್ಲಾರದು ಜಾಶ್ವಿರ